ಛೇ, ಇಲ್ಲೂ ಇಲ್ಲ. ಇನ್ನೆಲ್ಲಿ ಇಕ್ಬಿಟ್ಟವ್ರೆ? ಸಿಗ್ತೇನೆ ಪೂರ್ಣಿ. ಎಲ್ಲೂ ಇಲ್ಲ. ದಿಂಬಡಿ ಹಾಸಿಗೆ ಅಡಿ ಎಲ್ಲ ಹುಡುಕ್ದೆ. ಆ ಬೀರುನಾಗೂ ಹುಡುಕಿವ್ನಿ, ಈ ರೂಮ್ನಾಗೂ ಇಲ್ಲ. ಇನ್ನೆಲ್ಲಿ ಇಕ್ಬಿಟ್ಟೋದ್ರೋ ಕಾಣೆ. ಇನ್ನೆಲ್ಲ ಇಕ್ಬಿಟ್ಟೋಯ್ತಾರೆ ಮನೇಲಿ ಇಲ್ಲದೆ ಇದ್ದಾಗ? ಏನು ಜೊತ್ಕ ಎತ್ಕೊಂಡೋಯ್ತಾರೆ, ಎಲ್ಲೋ ಇಕ್ಕಿರ್ತಾರೆ, ಹುಡ್ಕು ಸರಿಯಾಗಿ. ಏ, ನನಗೂ ಗೊತ್ತು ಕಣೆ ಹೇಳ್ರಿ, ನಿಮ್ಮವ್ವ ಯಾವಾಗಲೂ ಬೀರುನಾಗೆ ಮಡಗ್ತಾ ಇದ್ದಿದ್ದು. ಆ ಬೀರು ಬೀಗನ ಸೊಂಟಕ್ಕೆ ಸಿಗಿಸ್ಕೊಂಡೇ ತಿರುಗ್ತಾ ಇದ್ದಿದ್ದು. ಆ ರಾಚಲ್ಲೆಲ್ಲಾರ ಹೋದಾಗ ಹಿಂಗೆ ಹಾಸಿಗೆ ದಿಂಬಡಿಗಡೆ ಇಕ್ಬಿಟ್ಟು ಹೋಗೋರು. ನೋಡಿದ್ರೆ ಎಲ್ಲಿ ಹುಡ್ಕೋರು ಸಿಗ್ತಿಲ್ಲ. ಆ ಕೋಣೆಲೂ ಇಲ್ಲ, ಈ ಕೋಣೆಲೂ ಇಲ್ಲ. ಎಲ್ಲಿ ಕವರೋ ಗೊತ್ತಿಲ್ಲ. ಅಲ್ಲ, ನಮ್ಮವ್ವ ಮಗಳ ಮನೆಗೆ ಹೋಗಾಗ್ಲೂ ಏನಾರು ಎತ್ಕೊಂಡು ಹೋಗ್ಬಿಟ್ಲಾ? ಏ ಇಲ್ಲ, ನನಗೆ ಗೊತ್ತಿರೋಂಗೆ ನಿಮ್ಮವ್ವ ಪಕ್ಕದ ಬೀದಿಗೆ ಹೋದ್ರೆ ಬೀರುಕಿನ ಎಲ್ಲಿ ಕಳ್ಗಿಲ್ದೋಯ್ತದೋ ಅನ್ನೋಂಗೆ ಬೀರು ಅಡಿಗಡೆ ಹಾಸಿಗೆ ಅಡಿಗಡೆ ಇಕ್ಬಿಟ್ಟು ಹೋಗೋರು. ಅಡುಗೆ ಮನೇಲಿ ಎಲ್ಲಾರು ಇಕ್ಕೊಡೆ ನಾನು ನೋಡ್ಬೇಕಾಯ್ತು. ಓ, ಅಡುಗೆ ಮನೇಲಿ ಇಕ್ಕಾರೆ, ನಾನು ಅಲ್ಲಿ ಅಡುಗೆ ಮಾಡ್ಕೊಂಡಿರ್ತೀನಿ. ಓ, ನಿಮ್ಮವ್ವ ಅಷ್ಟೇ ಎಲ್ಲ ಇಲ್ದಿರೋ ಚಾಲಕ್ಕಿ ಏನು ತಗೊಳ್ಳಿ. ಒಂದು ಕೀ ನೋಡ್ಕೊಳಕ್ಕಾಗ್ಲಿಲ್ವಾ ನಿನಗೆ? ಅಯ್ಯ, ನನಗೇನು ಗೊತ್ತು ನೀವು ಬಂದು ಕೇಳ್ತೀರಿ ಅಂತ. ಇಲ್ಲದೇ ಇರೋ ನಾನು ಎಲ್ಲಿಂದ ತರಲಿ? ಓ, ಈಗ ದುಡ್ಡು ಕೊಡಲಿಲ್ಲ ಅಂದರೆ ಆ ಸೇಟು ನನ್ನ ಮಗ ಮರ್ಯಾದೆ ತೆಗೆದ್ಬಿಡ್ತಾನೆ ಕಣೆ. ಓಸಿ ಹುಡ್ಕೆ. ಅಯ್ಯೋ ಹೋಗ್ರಿ, ನಾನು ಇರೋ ಬರೋದೆಲ್ಲ ಜಾಗ ಹುಡುಕಿದಾಯ್ತು, ಎಲ್ಲೂ ಸಿಗ್ತಿಲ್ಲ. ಲೇ ಹೋಗ್ಲಿ, ನಿನ್ನ ವಾರ ಒಡವೆ ಕೊಡೆ. ಹ್ಞೂ ಬಂದ್ಬಿಡಿ, ನೀವು ಒಳ್ಳೆ ಚೆನ್ನಾಗಿದ್ದೀರಾ. ಅಲ್ಲ, ನನ್ನ ಒಡವೆ ಈಗ ಕೊಡ್ತೀನಿ ಅಂತ ನಾನು ಹೇಳಿದ್ನೆ ನಿಮಗೆ? ನಾನು ಅಲ್ಲಿಗೆ ಇಲ್ಲಿಗೆ ಹೋಗುವಾಗ ಬೇಕಾಗಿಲ್ವೇ? ಲೇ ಕೊಡ್ತೀನಿ, ಫ್ಯಾಕ್ಟ್ರಿ ಎಲ್ಲ ಸರಿ ಹೋದ್ಮೇಲೆ ಕೊಡೆ. ರೀ ಹೋಗ್ರಿ ರೀ ಸುಮ್ಕೆ, ಬೇಕಾದ್ರೆ ಇನ್ನೊಂದು ಕಿತ ಮನೆಯೆಲ್ಲ ಹುಡ್ಕೊಂಡ್ಬಿಡ್ತೀನಿ. ಎಲ್ಲರೂ ಸಿಕ್ಕರೆ ಕೊಡ್ತೀನಿ ನಿಮ್ಮ ಅವಂದೆ, ನನ್ನ ಮಾತ್ರ ಕೇಳಕ್ಕೆ ಬರಬೇಡ್ರಿ. ಅಲ್ಲ, ಯಾಳದೊಳವ್ವ ಮನೇಲೆ ಬಿಚ್ಚಿಕೊಳ್ಳೋ ಒಂದು ಬಂಡಿಯ ಎಲ್ಲಿ ಕುದ್ಲೋ ಕಾಣಲ್ಲ, ಅಕ್ಕಿ ತಗೊಂಡು ಎಲ್ಲಿ ಯೋಸಿಕೊಳ್ಳೋ. ಒಂದು ಮಾತು ಎಂತಕ್ಕೂ ಬೇಕು ನನಗೆ, ನೀವೇ ಫೋನ್ ಮಾಡಿ ಕೇಳ್ರಿ. ಓಹೋ, ಅಲ್ಲ ಈಗ ಆಸ್ತಿ ಸಿಕ್ಕೆ ಅವ್ವ ನನ್ನ ಕುಟೆ ಸರಿಯಾಗಿ ಮಾತಾಡ್ತಿಲ್ಲ. ಈಗ ನಾನಾಗ ನಾನು ಫೋನ್ ಮಾಡಿ ಕೀ ಕೇಳಿದ್ರೆ ಕೊಟ್ಟಾಳೆ. ಮುಂಚೆ ಆಗಿರೇ ಒಂಥರ, ಈಗ ಅಷ್ಟೇ ಸಾಕು ಅವಳಿಗೆ, ಓ ಅಂತ ಅಂದ್ಬಿಡ್ತಾಳೆ. ಎಲ್ಲ ನಿನ್ನಿಂದಾನೇ ಆಗಿದ್ದು. ಹಾಂ, ಇದೊಳ್ಳೆ ಚೆನ್ನಾಗಿದೆ. ನಾನೇನು ಸಂಪಾದನೆ ಜಾಸ್ತಿ ಮಾಡ್ಕೊಳ್ಳಿ ಅಂತ ಉಪಾಯ ಕೊಟ್ಟರೆ ಈಗ ನನ್ನ ಮೇಲೆ ಬಂದ್ಬಿಟ್ರಾ? ನೀವು ದುಡ್ಡು ಬಂದಿದ ತಕ್ಷಣ ತಿರಿಕೊಂಡು ತಿನ್ಕೊಂಡು ಕುಡ್ಕೊಂಡು ಕೂತಿದಾಗ ನನ್ನ ನೆನಪಾಗಿಲ್ಲ, ಈಗ ನನ್ನ ಹೆಸರು ಹೇಳ್ತಿದ್ದೀರಾ? ನೀವು ಕುಡ್ಕೊಂಡು ತಿನ್ಕೊಂಡು ತಿರುಗ್ರಿ ಅಂತ ನಾನು ಹೇಳಿದ್ನೆ? ಪುಣಿ ಮುಚ್ಚ ಬಾಯ, ಎಲ್ಲ ನೀನಿಂದಲೇ ಒಂದೆಲ್ಲ ಟೆನ್ಷನ್ ನಮಗೆ. ಹೆಂಗೋ ಅಚ್ಚುಕಟ್ಟಾಗಿ ಇರೋ ಫ್ಯಾಕ್ಟ್ರಿಲೇ ದುಡ್ಕೊಂಡಿದ್ದೆ, ದೊಡ್ಡದು ಮಾಡು ಗಿಡ್ಡದು ಮಾಡು ಅಂದ್ಬಿಟ್ಟು ಇವಾಗ ತಲೆಗೆ ತಂದಿಕ್ಕೋಳೆ. ಹಾಂ, ಬದ್ಕದ ಹೇಳಿದ್ರೆ ನಿಮ್ಗೆ ಹಾಗೇನೆ. ಸರಿ ಸರಿ, ಜಗಳ ಆಡ್ತಾ ಕುತ್ಕೋಬೇಡ. ಸೇಟು ಫೋನ್ ಮಾಡೋರು ಏನು ಹೇಳಿ ನಾನು ಅವನಿಗೆ? ಬಿರ್ನ ಕೀ ಹುಡ್ಕಿ ಒಡವೆ ಕೊಡು, ನಾನು ಅದನ್ನ ಪ್ಯಾಟಕ್ಕೆ ತೊಗೊಂಡೋಗಿ ಮಡಗಿ ದುಡ್ಡು ತಂದು ಸೇಟಕ್ಕೆ ಕೊಡಬೇಕು. ಅಲ್ಲ, ಇಷ್ಟು ಮಟ್ಟಿಗೆ ಹೇಳ್ತಾ ಇದ್ದಿರಲ್ಲ, ನಾಳೆ ನಿಮ್ಮ ಅವ್ನಿಗೆ ವಿಷಯ ಗೊತ್ತಾದರೆ? ಗೊತ್ತಾದ್ರೇನು ಇದ್ದೇ ಅದಲ್ಲ, ಫ್ಯಾಕ್ಟ್ರಿ ಓಪನ್ ಆಗಲಿ ಬಿಡ್ಸ್ಕೊಡ್ತೀನಿ ತಗೋ, ಅಷ್ಟು ಜೊತೆ ಒಡವೆಯ ಅಂತ ಹೇಳ್ತೀನಿ. ಆದರೂ ನಂಗೊಂದು ಅನುಮಾನ, ಇದ್ದಕ್ಕಿದ್ದಂಗೆ ಹೇಳ್ದೆ ಕೇಳಿ ಸಸಿ ಮನೆಗೆ ಹೋಗೋರೆ ಅದು ಬ್ಯಾಗಲ್ಲಿ ಬಟ್ಟೆ ಬರೆ ತುಂಬಿಕೊಂಡು ಅಂದರೆ ನಿಮ್ಮವ್ವ ಬಟ್ಟೆ ಬರೆ ಒಂದೇ ತುಂಬ್ಕೊಂಡೋಗಿರೋದು ಇಲ್ಲ ಒಡವೆ ಎಲ್ಲನೂ ತಗೊಂಡು ಹೋಗೋರೋ ಏನು ಕಥೆಯೋ? ಏ ಇಲ್ಲ ಇಲ್ಲ, ಅವ್ವ ಹಂಗೆಲ್ಲ ಮಾಡೋಕ್ಕಿಲ್ಲ. ಅದು ಅಲ್ದೆಯ ಅವ್ವ ಕೊಟ್ಟರುವೆ ಸಸಿ ಇಸ್ಕೋಬೇಕಲ್ಲ. ಸತೀಶ ಮೊದಲೇ ಮುಂಗೋಪಿ, ಈ ಅತ್ತೆ ಮನೆಯಿಂದ ಇಸ್ಕೊಂಡೆ ಅಂದರೆ ಅವ್ನಿಗೆ ಸಿಟ್ಟಾಯ್ತದೆ. ಹಂಗೆಲ್ಲ ಮಾಡೋಕ್ಕಿಲ್ಲ ಬಿಡು. ಅದಲ್ಲ ಅವ್ರಿಗೇನು ಕೊರತೆ? ಏನು ಹೆಂಗೆ ಕಂಡಿದ್ದೀರಿ? ಅವನ ಮನೆಯಿಂದ ಬಿಟ್ಟಿಯಾಗಿ ಬರ್ತದೆ ಅಂತ ಇಸ್ಕೊಳ್ದಿರ ಬಿಟ್ಟಾಳೆ ನಿಮ್ಮ ತಂಗಿ. ನನಗೇನೋ ಹಂಗೆ ಅನ್ಸಕ್ಕಿಲ್ಲ. ಹಂಗೆಲ್ಲ ಮಾಡಂಗಿದ್ದೀರೆ ಅವ್ವ ಹಂಗೋಗಿ ಹಿಂಗೆ ಬರೋಳು. ಓ, ವಾರಂಗಟ್ಲೆ ಸೇರ್ಕೊಳ್ಳೋ ಅಂಥದ್ದೇನಿತ್ತು ಇಲ್ಲಿ? ನೀನು ಹಂಗೆ ಹಿಂಗೆ ಮಾತಾಡಿದಿ, ಅದಕ್ಕೆ ಬೇಜಾರು ಹೋಗವ್ವ ಸೇರ್ಕೊಂಡವಳು ಅಷ್ಟೇ. ಎಲ್ಲದಕ್ಕೂ ನನ್ನ ಹೆಸರು ಹೇಳ್ಬಿಡಿ. ಸರಿ, ಈಗ ಜಗಳ ಆಡ್ಕೊಂಡು ಕುತ್ಕೊಳ್ಳೋಕೆ ಟೈಮ್ ಇಲ್ಲ, ಯಾರೋ ಬಂದಂಗದೆ, ನಾನು ಆಚೆ ನೋಡ್ತೀನಿ, ಬೇರೆ ನೋಡ್ಕು.
ಅಯ್ಯ, ಈ ಅಪ್ಪಂದೊಂದು ಈ ಹಾಳಾದವಳು ನಮ್ಮ ಅತ್ತೆ ಇನ್ನೆಲ್ಲಿ ಕಾಣ್ದಂಗೆ ಏನು ಭೂಮಿ ಗಿಮಿ ಬಗದ್ಬಿಟ್ಟು ಅವು ಸಿಕ್ಬಿಟ್ಟೋಗೋಳೋ ಏನೋ ಕೀನ. ಅಲ್ಲ, ನಾನು ಅನ್ಕೊಂಡಂಗೆ ಏನಾರ ಇರೋ ಬರೋ ಒಡವೆಲ್ಲ ನನ್ನ ಮೇಲೆ ಸಿಟ್ಟು ಮಗಳಿಗೆ ಕೊಟ್ಬಿಟ್ರೆ ಅಯ್ಯಯ್ಯೋ, ಹಂಗೇನಾರ ಮಾಡ ನಾನು ಸುಮ್ಮನೆ ಬಿಡ್ಬೇಕಾ? ಯಾರೋ ಬಂದಂಗೈತೆ, ಮಾವನ್ ದನಿ ಇರಂಗೈತೆ, ಬಂದ್ರು ಅನ್ಸುತ್ತೆ. ಲೇ, ನಾನು ಹೇಳ್ದಂಗೆ ಅದೆಲ್ಲ ಹುಡುಕಿ ತೆಗ್ದಿಡೆ. ಅಪ್ಪಾಜಿ, ಈಗ ಬಂದ್ರಾ? ಬನ್ನಿ ಬನ್ನಿ. ಅವ್ವ ಎಲ್ಲ ಸಸಿ ಬಂದ್ಲಾ? ಇಲ್ಲ ಕಣಪ್ಪ, ನಾನೊಬ್ಬನೇ ಬಂದೆ. ಅದು ನಿಮ್ಮವ್ವ ಇನ್ನೂ ಸ್ವಲ್ಪ ದಿವಸ ಸಸಿ ಮನೇಲಿ ಇರ್ತಾಳಂತೆ, ಅದಕ್ಕೆ ಅಲ್ಲೇ ಬಿಟ್ಟು ಬಂದೀವಿ. ಏನೋ ಸಸಿ ಮನೇಲಿ ಇರ್ತಾಳಂತ, ಅದ್ಯಾಕೆ? ನನಗೇನೋ ಗೊತ್ತು, ಏನೋ ಮಗಳ ಮನೆ ಆಸೆ ಇರ್ತೀನಿ ಅಂತ ಬಿಟ್ಟು ಬಂದೀವಿ. ಈಗೇನು ತಪ್ಪಾಯ್ತು? ಏನಿಲ್ಲ ಏನಿಲ್ಲ, ನಡಿ ರೋಡಿಗೆ, ನಾನು ಎಲ್ಲೋ ಬರ್ಲಿಲ್ವಲ್ಲ ಅಂತಿದ್ದೆ. ಏನಿಲ್ಲ ಕಣಪ್ಪ, ಅದು ಅಳಿಯಂದ್ರು ಸ್ಯಾನೆ ದಿವಸ ಆದ್ಮೇಲೆ ಮನೆಗೆ ಹೋಗಿದ್ದು. ಅದು ಅಲ್ಲದೆ ಇವಾಗ ಅವರು ತೋಟದ ಮನೆಗೆ ಬಂದವರಲ್ಲ, ಅದಕ್ಕೆ 2 ದಿವಸ ಇದ್ದೋಗಿ ಅಂತ ತುಂಬ ಬಲವಂತ ಮಾಡಿದ್ರು, ಅದಕ್ಕೆ ಇದ್ದೆ. ಏನು ತೋಟದ ಮನೆಗೆ ಬಂದವರಾ? ಅದ್ಯಾಕೆ ನಮ್ಗೆ ಹೇಳಲ್ಲ ಇಲ್ಲ? ಏನೋ ಇರ್ತಾವಲ್ಲಪ್ಪ ಮನೆಯಾಗೆ, ಏನೋ ತೊಂದರೆ ಅಂತೇಳಿ ಅಲ್ಲಿಂದ ಇಲ್ಲಿಗೆ ಬಂದವ್ರೆ. ಈಗ ತೋಟ ಎಲ್ಲ ನೋಡ್ಕೋಬೇಕಿತ್ತಲ್ಲ, ಅದಕ್ಕೆ ಇಲ್ಲೇ ಸೇರ್ಕೊಂಡವ್ರೆ. ಅವ್ರ ಮಾವನು ಹೋಗಿ ಬಂದು ಮಾಡ್ತಾ ಇರ್ತಾರೆ, ನೆನ್ನೆನೂ ಬಂದಿದ್ರು. ಸರಿ ನಾವು ಹೋದ್ವಲ್ಲ, ಹಂಗೆ ಎಲ್ಲ ಉಳ್ಕೊಂಡಿದ್ದು. ಸರಿನಪ್ಪ ಆಯಿತು, ಆಮೇಲೆ ಆದರೆ ಫ್ಯಾಕ್ಟ್ರಿ ಕಡೆ ಬರ್ರಿ, ನಾನು ಫ್ಯಾಕ್ಟ್ರಿಗೆ ಹೊಂಟೆ, ಕೆಲ್ಸಗಾರ ಬಂದ್ಬಿಡ್ತಾರೆ. ಏನಪ್ಪ ಎಲ್ಲಿವರೆಗೂ ಬಂತು ಕೆಲಸ? ನಡೀತೈತೆ ನಡೀತೈತೆ, ಬರ್ರಿ ಅಲ್ಲೇ ಮಾತಾಡೋಣ. ಸರಿ ಕಣಪ್ಪ. ಅಂದಂಗೆ ಇದೇನಪ್ಪಾಜಿ ಬ್ಯಾಗು? ಅವ್ರತ್ತೆ ಕಣೋ ಪುಟ್ಟಿಗೆ ಅಂಥೇಳಿ ಹಣ್ಣು ತರಕಾರಿ ಕೊಟ್ಟು ಕಳ್ಸಿದ್ಲು. ಈಗ ಅವ್ರ ಮನೆ ಹತ್ರ ಏನು ಚೆನ್ನಾಗಿ ಬೆಳಿತಾವನೆ ಅಂತೀಯ. ಸರಿ, ಕೆಲಸ ಎಲ್ಲಿವರೆಗೂ ಬಂತು? ಹಾಂ ಮಾಡ್ತಿದ್ದೀನಪ್ಪ ಮಾಡ್ತಿದ್ದೀನಿ. ನೀವು ಮನೇಲಿ ಅದೇ ನಾಷ್ಟ ಕಾಫಿ ಮಾಡ್ಕೊಂಡು ಬನ್ನಿ ಅಲ್ಲಿಗೆ. ಇದೇನು ಮಾವ ಒಬ್ಬರೇ ಬಂದಿದ್ದೀರಾ, ಅತ್ತೆ ಬರಲಿಲ್ವಾ? ಹೋ, ತರಕಾರಿ ಹಣ್ಣು ಶಶಿ ಕೊಟ್ಟು ಕಳ್ಸಿದ್ಲಾ? ಹ್ಞೂನಮ್ಮ, ಶಶಿನೇ ಕೊಟ್ಟು ಕಳಿಸಿದ್ದು. ನಿಮ್ಮತ್ತೆ ಇನ್ನೊಂದು 4-5 ದಿವಸ ಅಲ್ಲೇ ಇದ್ದು ಬರ್ತಾಳಂತೆ. ಅದೇನು ಮಾವ ಇದ್ದಕ್ಕಿದ್ದಂಗೆ ಒಂದು ವಾರಾನ್ಗಟ್ಲೆ ಮಗಳ ಮನೆ ಸೇರ್ಬಿಟ್ಟಿದ್ದಾರೆ ನಮ್ಮತ್ತೆ? ಏನೋ ನನಗೆ ನಮ್ಮ ಗೊತ್ತು. ಸರಿ ಬನ್ನಿ ಮಾವ, ಕೈಕಾಲು ಮುಖ ತೊಳ್ಕೊಳ್ಳಿ, ನಿಮಗೆ ಅಂತ ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಡ್ತೀನಿ. ಹೋಗಪ್ಪ ಹೋಗು, ಬಿಸಿನೀರು ಕಾಯ್ದಿದೆ, ಸ್ನಾನ ಮಾಡಿಕೊಂಡು ತಿಂಡಿ ತಿನ್ನು ಹೋಗು. ಇದೇನಿದು ಇದೇನಿದು ಸಾಹೇಬ್ರು ಸದ್ಯ ಇಲ್ದಂಗೆ ಬಂದು ರೂಮಲ್ಲಿ ಕೂತಿದ್ದೀರಿ, ಅದ್ಯಾವಾಗ ಬಂದ್ರಿ? ಹ್ಞೂ ಹ್ಞೂ ಇವಾಗ ಬಂದೆ ಸಸಿ. ರೀ ಇದೇನಿದು ನಿಮ್ಮ ದನಿ ಒಂಥರ ಬತ್ತದೆ? ಏನಿಲ್ಲ ಸಸಿ, ಅದು ನಂಗೆ ನಿದ್ದೆ ಬರ್ತದೆ, ನಾನು ಮನೆಗೋತೀನಿ. ರೀ ಇಟ್ಟಾಗ ನೋಡ್ರಿ. ಹೇಳು ಸಸಿ, ಏನು ಕುಡಿದು ಬಂದಿದ್ದೀರಿ? ಇದ್ಯಾವಾಗಿಂದ ಇದು ಎಲ್ಲ ಬಿಟ್ಟು ನೆಟ್ಕಿದ್ದವರು ತಿರ್ಗ್ಯಾಕಿ ಸವಸ ಮಾಡಿದ್ರಿ? ಸಸಿ ಸಸಿ, ನಿನ್ನ ಚಿನ್ನ ನನ್ನ ಬಂಗಾರ ಅಲ್ವೇ ಅದು. ಇವತ್ತೊಂದು ದಿವಸ ಜಾನೆ ವರ್ಷ ಆಗೋಗಿತ್ತು, ಅದು ಖುಷಿಗೆ ದುಃಖಕ್ಕೆ ಎಲ್ಲ ಸೇರಿ ಸೇವಸಿ ಸಸಿ ಸಾರಿ. ರೀ, ನೀವು ಈ ಥರ ಆಡ್ತೀನಿ ಅಂತ ನಾನು ಕನ್ಸಲ್ಲೂ ಎನ್ಸಿರ್ಲಿಲ್ಲ. ಯಾವ ಖುಷಿ, ಏನು ದುಃಖ, ಯಾಕೆ ಹಿಂಗೆಲ್ಲ ಮಾಡಿದ್ರಿ? ಯಾರ ಜೊತೆಗೆ ಹೋಗಿದ್ರಿ? ಸಸಿ, ನಾನು ಯಾರ ಜೊತೆಗೂ ಹೋಗಲ್ಲ. ಸಂತೋಷ ಅವನೇ ಬಿಟ್ಟಿನ, ಅವನೇ ಕರ್ಕೊಂಡೋಗಿದ್ದು. ಏನು, ಸಂತೋಷಣ್ಣನ? ಸಂತೋಷಣ್ಣ ಇಂಥ ಕೆಲಸ ಮಾಡ್ತಾನ? ಅವನಿಗೆ ದುಡ್ಡು ಕೊಟ್ಟರೆ? ಹ್ಞೂ ಸಸಿ, ಅದು ಆಫೀಸಿಗೆ ಬಂದ ನನ್ನ ಕಾಲ ಹಿಡ್ಕೊಬಿಟ್ಟ ಸಸಿ. ನನ್ನ ಚಿಕ್ಕ ಹುಡುಗನಿಂದ ನನ್ನ ಕಷ್ಟ ಸುಖ ಎಲ್ಲ ನಮ್ಮ ಮನೆಗೆ ಯಾರ ಹತ್ರ ಹೇಳ್ಕೊಳ್ದಿದ್ರು ಅವನ ಹತ್ರನೇ ನಾನು ಹೇಳ್ಕೊತಿದ್ದು. ಇವತ್ತು ಅವ್ನ ಕಷ್ಟ ಅಂದ ಕಾಲು ಹಿಡ್ಕೊಂಬಿಟ್ಟೆ, ತಡಿಯೋಕ್ಕಾಗಿಲ್ಲ ಸಸಿ. ಅದಕ್ಕೆ ಸಾಲ ಮಾಡಿ ಅವನಿಗೆ ದುಡ್ಡು ಕೊಟ್ಬಿಟ್ಟೆ. ಅವ್ನು ಖುಷಿ ಆಗ್ಬಿಟ್ಟ. ನಿಂದು ಯಾರು, ನಮ್ಮ ಮನೇದು ಯಾರು ಬಾರ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ಟ. ನಾನು ಬೇಡ ಅಂದೆ, ನನ್ನ ನೆಂಟರು ಬಿಡೋಕ್ಕಿಲ್ಲ ಅಂತ. ಆದರೂ ಅವ್ನು ಕೇಳಲ್ಲ. ಅಪ್ಪ ಎತ್ತಿದ್ದಿ ಬಾರ್ಲಾ, ನಾನು ಕೊಡಿಸ್ತೀನಿ ಖುಷಿಗೆ ಅಂದ. ನನಗೂ ಒಂದು ದುಃಖ ಒಂದು ಸುಖ ಎರಡಕ್ಕೂ ಸೇರಿ ಕುಡಿದ್ಬಿಟ್ಟೆ ಸಸಿ. ಏನು ದುಃಖ ಏನು ಸುಖ ನಿಮ್ಮದು? ಅವ್ನಿಗೆ ದುಡ್ಡು ಕೊಡಬೇಡಿ ಅಂದ್ರು ಕೊಟ್ಟಿದ್ದಲ್ದೆ ಈ ಅವತಾರ ಬೇರೆ ಮಾಡ್ಕೊ ಬಂದಿದ್ದೀರಾ? ನಿಮ್ಗೊಂಚೂರ ನಮ್ಮ ಮನೆ ಬಗ್ಗೆ ನನ್ನ ಬಗ್ಗೆ ಪ್ರೀತಿ ಅದ? ಅಯ್ಯೋ ಸಸಿ, ಮಾತಾಡ್ಬೇಡ. ನನ್ನ ಪ್ರೀತಿ ಎಲ್ಲ ನೀನೇ. ನೀನು ಮನೆ ನಂಗೆ ಬೇಕು. ಅದಕ್ಕೆ ನೋಡು, ಯಾರಂತ ನಮ್ಮ ಮಾವನ ಮನೆ ಬಿಟ್ಟು ಇಲ್ಲಿ ಕರ್ಕೊ ಬಂದಿದ್ದೀನಿ. ಅದೇ ನನ್ನ ದುಃಖ. ನಮ್ಮ ಮಾವನ ಮನೆ ಬಿಟ್ಟು ಬಂದ್ಬಿಟ್ಟೆ ಅನ್ನೋದೇ ದುಃಖ ನಂದು. ಸುಖ ಏನು ಗೊತ್ತೇ? ನಾನಪ್ಪ ಆಯ್ತು, ನಾನಪ್ಪ ಅಂತ ಯಾವತ್ತು ನಾನಪ್ಪ ಅಂತ ಕೂಗಿದ್ದೆ ನನ್ನ ಪಿಲ್ಲ ಸಸಿ ನನಗೆ. ಅರೆ ಇವತ್ತು ನಾನಪ್ಪ ಆಯ್ತಿದ್ದೀನಿ ಸಸಿ, ನಾನಪ್ಪ ಆಯ್ತಿದ್ದೀನಿ. ಆ ಖುಷಿ ಆ ಖುಷಿ ಕೊಡ್ತೀನಿ. ಬೇಡ ಅನ್ಬೇಡ ಸಸಿ. ನಾನು ನಾನು ನಿಂಗೆ ಇಷ್ಟ ಇದ್ದರೆ ಯಾವ ಕೆಲಸನೂ ಮಾಡೋಕ್ಕಿಲ್ಲ. ಅದೇ ನೀನೇ ಹೇಳು. ಸಂತೋಷ ಬಂದು ಕಾಲು ಹಿಡ್ಕೊಂಡ, ನಾನು ಹೆಂಗಿಲ್ಲ ಅಲ್ಲಿ ಅದಕ್ಕೆ ಕೊಟ್ಟಿಸ್ಬಿಟ್ಟೆ. ನಾನು ನೆಂಟ್ರು ಬೈತಾಳೆ ಅಂದ್ಕೊಂಡೆ, ಆದ್ರೂ ಸಂತೋಷ ಇತ್ತಲ್ಲ ಎಲ್ಲ ಸೇರಿ ಅಷ್ಟೇ ಅಷ್ಟು ಅಂತ ಕೂತ್ಕೊಂಡೆ. ಅದು ಜಾಸ್ತಿ ಆಗೋಯ್ತು. ಇವತ್ತೊಂದು ದಿವಸ ನಿನ್ನ ಕೈ ಮುಗಿತೀನಿ, ನನ್ನ ಪ್ರೀತಿ ಅಂಡ್ರು ನಾನು ಕ್ಷಮಿಸ್ಬೇಕು. ಬಿಟ್ಬಿಡು ಸಸಿ, ನಿಮ್ಮ ಅವ್ವ ಅವರೇ ಗಲಾಟೆ ಮಾಡಬೇಡ. ನಾನು ನೋಡೋದಕ್ಕೆ ಅಲ್ಲಿ ಏನು ಮಾತಾಡಿದ್ರೆ ಸುಮ್ಕೆ ರೂಮಿಗೆ ಬಂದ್ಬಿಟ್ಟಿವ್ರು. ನಾ ಅತ್ತೆ ಮುಂದೆ ಅಳಿನ ಮರ್ಯಾದೆ ಚಕ್ಕಿ ಬೇಡ ಸಸಿ. ನಾನು ಸುಮ್ಮನೆ ಮನ್ಕೊಬಿಡ್ತೀನಿ. ಇವತ್ತೊಂದು ದಿವಸ ಬಿಟ್ಬಿಡು ಸಸಿ. ನೀವು ಮಾಡಿರೋ ಕೆಲಸಕ್ಕೆ ನಿಮಗೆ ಏನು ಮಾಡ್ತೀರಿ? ಅವ್ವ ಇಲ್ಲ ಅಂದಿದ್ರೆ ಮನೆ ಒಳಗೂ ಸೇರಿಸ್ತಿರ್ಲಿಲ್ಲ. ಅವ್ವ ಅವಳೇ ಇವಾಗ ಉಸಿರು ಬಿಡ್ದಂಗೆ ಸುಮ್ಕೆ ಮನೆಗೆ ಹೋಗ್ಬಿಡಿ. ನನಗೆ ಸ್ಯಾನೆ ಬೇಜಾರಾಯ್ತು. ಅದೇ ನಾನು ಇಂಥ ಟೈಮ್ನಾಗಿರುವಾಗ ನೀವು ಹಿಂಗೆ ಕುಡ್ಕೊ ಬಂದಿದ್ದೀರಿ. ಎಷ್ಟು ವರ್ಷ ಆಗಿತ್ತು ಅದನ್ನೆಲ್ಲ ಬುಟ್ಟಿ. ಈಗ ಯಾವ ಜೊತೆಗೆ ಹೋಗಿ ಇವೆಲ್ಲ ಮಾಡ್ಕೊಂಡು ಬರ್ತೀರಿ? ಇಲ್ಲೇ ಕೂತೀರಿ, ಇಲ್ಲಿಗೆ ಊಟ ತತ್ತೀನಿ. ಬೇಡ, ನಂಗೆ ಊಟ ಬೇಡ, ನಾನು ಮಾಡ್ಕೊ ಬಂದಿದ್ದೀನಿ ಸಸಿ. ನೀನು ಮಾಡಬೇಕು, ನೀನು ಮಾಡಬೇಕು. ನನ್ನ ಮಗ ಚೆನ್ನಾಗಿರ್ಬೇಕು. ನಿಮ್ಮ ಅವಂಗೂ ಊಟ ಕೊಡು. ಆ ಸಿದ್ದಪ್ಪ ಅವ್ರ ಮನೆಯವರೆಲ್ಲರಿಗೂ ಊಟ ಕೊಡು. ಎಲ್ಲ ಒಳ್ಳೆ ಜನ, ಇಲ್ಲಿ ಬಂದು ಕೆಲಸ ಮಾಡ್ತಾರೆ, ಒಳ್ಳೆ ಜನ.
ಓಹೋ, ಊಟ ಬೇಡವೋ? ಸರಿ, ಮನೆ ಕೊಡಿ. ನಿಮಗೆ ಇದೆಲ್ಲ ಇಳೀಲಿ, ಆಮೇಲೆ ಮಾಡ್ತೀನಿ, ಮನೆ ಕೊಡಿ. ಅಂದಂಗೆ ಸಸಿ, ನೀನು ಇನ್ನೊಂದು ಮಾತು, ನೀನು ನಂಗೆ ಮೋಸ ಮಾಡೋಕ್ಕಿಲ್ಲ ಅಲ್ವಾ? ಮತ್ತೆ ನಿನ್ನ ಬೀರುನಾಗೆ ಒಡವೆ ಇದೆ, ಎಷ್ಟೊಂದು ಒಡವೆ, ಯಾರ್ದದು? ನಿನ್ನ ಹತ್ರ ನಾನು ಅಷ್ಟು ಒಡವೆ ನೋಡಿಲ್ಲ. ನೀನು ಮತ್ತೆ ನಮ್ಮ ಅತ್ತೆ ಹತ್ರ ಒಡವೆ ಇಸ್ಕೊ ಬಂದ, ಯಾರು ಒಡವೆ? ನೀವು ಇವಾಗ ಸುಮ್ಮನೆ ಮನೆ ಕೊಡಿ, ಅದು ಯಾರ್ದು ಏನು ಅಂತ ನಿಮಗೆ ಕುರ್ತಿ ಹಿಡಿದ ಮೇಲೆ ನಾನು ಹೇಳ್ತೀನಿ. ಆಯ್ತು, ನಾನು ಹೆಂಡ್ತಿ ಮೇಲೆ ನಂಗೆ ನಂಬಿಕೆ. ನಾನು ಮನೆಗೋತೀನಿ, ಮನೆಗೋತೀನಿ ಸಸಿ. ನಮ್ಮ ಮಾವ ಯಾರು ಅಂತ, ನಮ್ಮ ಅತ್ತೆ ಗಳಿಯಾಳಿ. ಓ, ನಮ್ಮ ಅತ್ತೆ ಗಳಿಯಾಳಿ. ಆದಷ್ಟು ಬೇಗ ಈ ಸಂತೋಷನ ಸವಾಸ ಬಿಡಿಸ್ಬೇಕು. ಹೆಂಗಿದ್ದವನು ಹೆಂಗೆ ಮಾಡೋನೆ.